Hi friends, welcome to my channel. Ninna Jothe Nanna Kathe ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಭೂಮಿನ ಸ್ಟೋರ್ ರೂಮಿಂದ ಕರ್ಕೊಂಬಂದಿರ್ತಾನೆ ಅಜಿತ್. ಕರ್ಕೊಂಬಂದಾದಮೇಲೆ ಡಾಕ್ಟ್ರು ಬಂತೆ ನೋಡ್ಕೊಂಡು ಹೋಗಿರ್ತಾರೆ. ಅದಾದಮೇಲೆ ಡ ಭೂಮಿನ ಕೇಳ್ತಾರೆ, ನೀನು ಯಾಕೆ ಸ್ಟೋರ್ ರೂಮ್ಗೆ ಹೋಗಿದ್ದೆ, ಯಾರು ನಿನ್ನನ್ನು ಸ್ಟೋರ್ ರೂಮ್ ಕರ್ಕೊಂಡು ಹೋದರು, ಯಾರು ನಿನ್ನನ್ನು ಸ್ಟೋರ್ ರೂಮ್ಗೆ ಹೋಗೋ ಹಾಗೆ ಮಾಡಿದರು ಅಂತ. ಆಗ ಭೂಮಿ ಯೋಚನೆ ಮಾಡ್ತಾಳೆ, ಈಗ ನಾನು ಮನಸ್ವಿನಿ ಬಗ್ಗೆ ಹೇಳಿದರೆ ದೊಡ್ಡ ಸಾಹೇಬರು ಬೇಜಾರು ಮಾಡ್ಕೋತಾರೆ, ಅವಳನ್ನ ನಾನೇ ಸಪ್ರೇಟಾಗಿ ವಿಚಾರಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳಿಬಿಟ್ಟು ಅವಳ ಹೆಸರನ್ನು ಹೇಳೋದಿಲ್ಲ. ಆದರೆ ಅಜಿತ್ಗೆ ದೇವಯಾನಿ ಮೇಲೆ ಅನುಮಾನ ಇರುತ್ತೆ. ದೇವಯಾನಿನೇ ನೋಡಿಬಿಟ್ಟು ಯಾರು ಹೀಗೆ ಮಾಡಿದರು ಹೇಳು ಹೇಳು, ಯಾರಿಗೂ ಹೆದರ್ಕೋಬೇಡ ನೀನು ಅಂತೆಲ್ಲ ಹೇಳ್ತಾರೆ. ಆಗ ಏನೂ ಇಲ್ಲ ಸಾಹೇಬ್ರೆ, ನನಗೆ ಆ ಸ್ಟೋರ್ ರೂಮ್ ನೋಡ್ಬೇಕನ್ನಿಸ್ತು, ಈ ಮನೆಗೆ ಬಂದಾಗಿಂದ ನಾನು ಸ್ಟೋರ್ ರೂಮ್ ನೋಡಿರಲಿಲ್ವಲ್ಲ, ಅದಕ್ಕೆ ನೋಡೋದಕ್ಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಅದಾದಮೇಲೆ ಸಂಗೀತ ಹೇಳ್ತಾಳೆ, ಅವಳನ್ನ ಜಾಸ್ತಿ ಮಾತಾಡಿ ಸ್ಟ್ರೆಸ್ ಕೊಡೋದು ಬೇಡ, ನೀನು ಅವಳ ಜೊತೆ ಇರು, ನಾವೆಲ್ಲ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡು ಹೊರಗಡೆ ಹೋಗ್ತಾಳೆ. ಆ ದೇವಯಾನಿನೂ ಕರ್ಕೊಂಡು ಸಂಗೀತ ಹೋಗ್ತಾಳೆ. ಅದಾದಮೇಲೆ ದೇವಯಾನಿ, ನೋಡು ಸಂಗೀತ, ನಿನ್ನ ಮಗ ನಾನೇ ಮಾಡಿರೋದು ಅಂತ ನನ್ನ ಮೇಲೆ ಅನುಮಾನ ಪಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದು ದೇವಯಾನಿ, ನೋಡಿದೆ ನಾನು, ಅವನಿಗೆ ನೀನು ಮಾಡಿಲ್ಲ ಅಂತ ನಂಬಿಕೆ ಬಂದರೆ ಸಾಕು ಅಂತ ಹೇಳ್ತಾರೆ. ಆ ತೆಪ್ಪದ ಇನ್ಸಿಡೆಂಟಲ್ಲಿ ಅವ್ನು ಹೀಗೆ ಮಾಡ್ದ, ಈಗೂ ನನ್ನ ಮೇಲೆ ಈ ಥರ ಅನುಮಾನ ಪಡ್ತಿದ್ದಾನೆ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಕೂಡ ಹಿಂದೆ ಬಂದಿರ್ತಾನೆ. ನಿಜಾನಾತೆ, ನೀವೇನು ಇದರಲ್ಲಿ ಮಾಡಿಲ್ವಾ ಅಂತ ಕೇಳ್ತಾನೆ. ಇಲ್ಲ ಕಣೋ, ನಾನು ನಿಜವಾಗ್ಲೂ ಏನೂ ಮಾಡಿಲ್ಲ. ನಾನು ಏನಾಯಿತು ಗೊತ್ತಾ, ನಾನು ಮಾತಾಡ್ತಿರುವಾಗ ಯಾರೋ ಟಾರ್ಚ್ ಲೈಟ್ ಬಿಟ್ಟಾಗಾಯಿತು, ಹಾಗೆ ಏನೋ ಶಬ್ದ ಬಂತು, ಅದಕ್ಕೆ ನಾನು ಹೊರಗಡೆ ಬಂದೆ. ಅದಾದಮೇಲೆ ಸ್ಟೋರ್ ರೂಮಲ್ಲಿ ಏನೋ ಶಬ್ದ ಬಂತು, ಆವಾಗ ಹೋದೆ, ಅಲ್ಲಿ ನೋಡಿದ್ರೆ ಭೂಮಿ ಬಿದ್ದಿದ್ಲು ಅಂತ ಹೇಳ್ತಾನೆ ಹೇಳ್ತಾಳೆ ದೇವಯಾನಿ. ನಿಂಗೆ ಇಷ್ಟು ನಂಬಿಕೆ ಬಂದಿಲ್ಲ ಅಂದರೆ ನನ್ನ ಮಗಳ ಮೇಲೆ, ಮಗಳ ಅಂಜು ಮೇಲೆ ನಾನು ಆಣೆ ಮಾಡಿ ಹೇಳ್ತೀನಿ ಕಣೋ, ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ನಾನೇನೂ ಮಾಡಿಲ್ಲ ಅಂತ ಹೇಳ್ತಾಳೆ. ಮತ್ತು ಯಾರು ಮಾಡಿರ್ಬೋದು ಅಂತ ಹೇಳಿಬಿಟ್ಟು ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ. ಮತ್ತು ರೂ ಇಲ್ಲಿ ಮನಸ್ವಿನಿ ಗಾಬರಿಯಾಗಿ ನಿಂತಿರ್ತಾಳೆ. ಆ ಶ್ರವಣ್, ಯಾಕೆ ಮಗಳೇ ಏನಾಯಿತು, ಯಾಕೆ ಇಷ್ಟೊಂದು ಹೆದರಿದೀಯಾ ಅಂತ ಕೇಳ್ತಾರೆ. ಅದು ಅಪ್ಪ, ಭೂಮಿ ಹೀಗೆಲ್ಲ ಆಯ್ತಲ್ಲ, ಅದನ್ನು ನೋಡಿ ಗಾಬರಿ ಆಯಿತು ಅಂತ ಹೇಳ್ತಾರೆ. ಹೌದು ಮಗಳೇ, ನನಗೂ ಗಾಬರಿ ಆಯಿತು, ಪಾಪ ತಂದೆ ಇಲ್ಲದೆ ಇರೋ ಮಗು ಅಂತ ಹೇಳಿಬಿಟ್ಟು ಶ್ರವಣ್ ಬೇಜಾರು ಮಾಡ್ತಾನೆ. ಬಾ, ಎಲ್ಲರೂ ಅಲ್ಲೇ ಇದ್ದಾರೆ, ಅಲ್ಲೇ ಹೋಗೋಣ ಅಂತ ಹೇಳಿಬಿಟ್ಟು ಅವಳನ್ನು ಕರ್ಕೊಂಡು ಹೋಗ್ತಾರೆ. ಮತ್ತು ಅಜಿತ್ ಕೇಳೋಕ್ಕೆ ಶುರು ಮಾಡ್ತಾನೆ, ಯಾಕೆ ಹೀಗಾಯಿತು, ಯಾರು ಮಾಡಿದ್ದು, ಯಾರು ನಿನ್ನನ್ನು ಕರ್ಕೊಂಡು ಹೋಗಿದ್ದು ಹೇಳು ಭೂಮಿ ಅಂತ. ಇಲ್ಲ ಸಾಹೇಬ್ರೆ, ಯಾರೂ ನನ್ನನ್ನು ಕರ್ಕೊಂಡು ಹೋಗಿಲ್ಲ, ನಾನಾಗೇ ಹೋಗಿದ್ದು ಅಂತ ಹೇಳ್ತಾರೆ. ಆದರೂ ಆ ರೂಮ್ ತಾನಾಗೇ ಹೇಗೆ ಬಾಗಿಲಾಕೊಂತು ಅಂತ ಕೇಳ್ತಾರೆ. ಆಗ ಸಂಗೀತ ಹೇಳ್ತಾಳೆ, ಆ ಡೋರ್ ರೂಮ್ ಸರಿ ಇಲ್ಲ, ಆ ರೂಮ್ ಡೋರ್ ಸರಿ ಇಲ್ಲ, ಅದು ನಾನು ಹೇಳಿದ್ದೆ ಸ್ವಲ್ಪ ರೆಡಿ ಮಾಡಬೇಕಂತ ಪಲ್ಲವಿಗೆ, ಆದರೂ ಜೋರಾಗಿ ಜಗ್ಗಿದರೆ ಅದು ಓಪನ್ ಆಗಬೇಕಿತ್ತು, ಯಾಕೆ ಓಪನ್ ಆಗಿಲ್ಲ ಅಂತ ಗೊತ್ತಿಲ್ಲ ಅಂತಾಳೆ. ಆಗ ಸಂಗೀತಕ್ಕೆ ಹೌದು, ಆ ರೂಮ್ ತುಂಬ ದಿನ ಓಪನ್ ಮಾಡೋ ಒಂಥರ ಕಮಟು ವಾಸನೆ ಇದೆ ಅಂತ ಹೇಳ್ತಾಳೆ. ಆಗ ಹೇಳು ಭೂಮಿ, ನಿನ್ನನ್ನು ಯಾರೂ ಕರ್ಕೊಂಡು ಹೋಗಿಲ್ಲ ಅಂತ ಅಜಿತ್ ನನ್ನ ಮೇಲೆ ಅನುಮಾನ ಪಡ್ತಿದ್ದಾನೆ ಅಂತ ಹೇಳ್ತಾಳೆ. ಅಯ್ಯೋ ಸಾಹೇಬ್ರೆ, ಇದಕ್ಕೂ ದೇವಯಾನಿ ಅಮ್ಮಂಗೂ ಏನೂ ಸಂಬಂಧ ಇಲ್ಲ, ನಾನಾಗೆ ಹೋಗಿದ್ದು ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾಳೆ. ಹ್ಞೂ ಮತ್ತೊಂದು ಸಲ ಹೇಳು ಭೂಮಿ, ಅವ್ನು ನನ್ನ ಮೇಲೆ ಅನುಮಾನ ಪಡ್ತಿದ್ದಾನೆ, ಆ ತೆಪ್ಪದ ಇನ್ಸಿಡೆಂಟಲ್ಲೂ ಹಾಗೆ ಆಗಿದ್ದು, ನಾ ನೀನೇ ತಾನೇ ಬಾ ಅಮ್ಮ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು, ಅವ್ನು ನಾನೇ ಕರ್ಕೊಂಡು ಹೋದೆ ತಳ್ದೆ ಅಂತ ಹೇಳ್ತಾ ಇದ್ದಾನೆ ಅಂತಾರೆ. ಆಗ ಅಜಿತ್, ಈಗ ಬರೀ ಈ ವಿಷಯ ಅಷ್ಟೇ ಮಾತಾಡೋಣ, ತೆಪ್ಪದ ವಿಚಾರ ಮಾತಾಡಬೇಕು ಅಂತ ಅಂದರೆ ಇನ್ನೊಂದು ದಿನ ಹೇಳಿ ಆವತ್ತು ಮಾತಾಡೋಣ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆಗ ಎಲ್ಲರೂ ಸುಮ್ಮನಾಗ್ತಾರೆ. ಆಮೇಲೆ ಅಜ್ಜಿ ಹೇಳ್ತಾರೆ, ಎಲ್ಲರದು ಶಾಪ ಇದ್ದರೆ ಹೀಗೆ ಆಗೋದು ಅಂತ ಬೈತಾರೆ. ಆಗ ಶ್ರವಣ್, ಅಮ್ಮ ನೋಡ್ಕೊಂಡು ಮಾತಾಡಬೇಕು, ಎಲ್ಲ ಟೈಮಲ್ಲೂ ಇದೇ ಥರ ಮಾತಾಡೋದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಶ್ರವಣ್ ಹೇಳ್ತಾನೆ. ಆಗ ಭೂಮಿಗೆ ಶ ದೊಡ್ಡ ಸಾಹೇಬ್ರ ಮೇಲೆ ಪ್ರೀತಿ ಹೆಚ್ಚಾಗತ್ತೆ. ಅದಾದಮೇಲೆ ಅಜಿತ್ನ ದೇವಯಾನಿ ಕರ್ಕೊಂಡು ಹೋಗಿ ಜಾಗ ಎಲ್ಲ ತೋರಿಸ್ತಾಳೆ. ಇಲ್ಲಿ ನಿಂತಿದ್ದೆ ನಾನು, ಇಲ್ಲಿಂದ ಟಾರ್ಚ್ ಲೈಟ್ ಬಂತು, ಆಮೇಲೆ ಏನೋ ಕಲ್ಲು ಬಿಸಾಕ್ದಾಗಾಯಿತು, ಅದಕ್ಕೆ ನಾನು ಬಂದೆ, ಇಲ್ಲೇ ಓಡಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ ಅವನು ಅಜಿತ್ ಎಲ್ಲ ಕಡೆ ನೋಡ್ತಾನೆ, ಒಂದು ಸಿಗರೇಟ್ ಪೀಸ್ ಸಿಗುತ್ತೆ. ಸಿಗರೇಟ್ ಪೀಸು ನಮ್ಮ ಮನೇಲಿ ಯಾರು ಸಿಗರೇಟ್ ಸೇದೋರು ಇಲ್ವಲ್ಲ, ಇದು ಹೇಗೆ ಬಂತು, ಈಗ ತಾನೇ ಸೇದಿ ಬಿಸಾಕ್ದಾಗಿದೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಳೆ. ಅದಾದಮೇಲೆ ಸೆಕ್ಯೂರಿಟಿನ ಕರೀತಾರೆ. ಸೆಕ್ಯೂರಿಟಿ ಆಗ ಸೆಕ್ಯೂರಿಟಿ ಇರಲಿಲ್ಲ ಕಣೋ ನಾನು ಆಗ ಬಂದಾಗ ಅಂತ ದೇವಯಾನಿ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಸೆಕ್ಯೂರಿಟಿ ಬಂದಾಗ ಎಲ್ಲೋಗಿದ್ದೆ ಅಂತ ಕೇಳ್ತಾರೆ. ಇಲ್ಲಿ ನೈಟ್ ಶಿಫ್ಟ್ ಇವತ್ತು ನಂದು, ಅದಕ್ಕೆ ಟೀ ಕುಡಿಯೋದಕ್ಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಆಗ ನೀನು ಐದು ನಿಮಿಷ ಇಲ್ಲ ಅಂತ ಅಂದರೆ ಇಲ್ಲಿ ಏನೇನು ಅನಾಹುತ ಆಗುತ್ತೆ ಅಂತ ಗೊತ್ತಿಲ್ವಾ ನಿನಗೆ? ನಿಂಗೆ ಟೀ ಕುಡಿಬೇಕು ಅನ್ಸಿದ್ರೆ ಮನೇಲೇ ಮಾಡಿಸ್ಕೊಂಡು ಕುಡಿ, ಹಾಗೆ ಹೊರಗಡೆ ಎಲ್ಲ ಹೋಗಬೇಡ, ಹೋಗೋದಿತ್ತು ಅಂದ್ರೂ ಹೇಳಿಬಿಟ್ಟು ಹೋಗು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸರಿ ಸರಿ ಇನ್ಮೇಲೆ ಹಾಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವನು ಹೋಗ್ತಾನೆ. ಯಾರು ಮಾಡಿದ್ದಾರೆ ಅಂತ ಗೊತ್ತಾಗೋದು ಹೇಗೆ ಅಂತ ಹೇಳಿಬಿಟ್ಟು ಅಶ್ವಿನಿ ಅಂತ ಹೇಳಿಬಿಟ್ಟು ಅಶ್ವಿನಿ ಮೇಲೆ ಡೌಟ್ ಪಡ್ತಾನೆ. ಅದಾದಮೇಲೆ ದೇವಯಾನಿಗೂ ಕೂಡ ಸಣ್ಣ ಕ್ಲೂ ಸಿಕ್ಕಾಗೆ ಆಗುತ್ತೆ. ಆಮೇಲೆ ಅಜಿತ್ ಕೈಗೆ ಗ್ಲೌಸು ಮಾಸ್ಕ್ ಎಲ್ಲ ಹಾಕ್ಕೊಂಡು ಬಂದು ಆ ರೂಮ್ಗೆ ಬಂದು ಏರ್ ಮತ್ತು ಅಲ್ಲಿ ಇದ್ದಂಥ ಮಣ್ಣುಗಳ ಸ್ಯಾಂಪಲ್ನ ತಗೊಂಡು ಹೋಗ್ತಾನೆ. ಆಮೇಲೆ ದೇವಯಾನಿ ಮನಸ್ವಿನಿನ ಎಳ್ಕೊಂಡು ಹೋಗ್ತಾಳೆ. ನನ್ನನ್ನು ಯಾಕೆ ಈ ಥರ ಎಳ್ಕೊಂಬಂದ್ರಿ ಅಂತ ಕೇಳ್ತಿದ್ದಾಗಲೇ ಅವಳು ಕೆನ್ನೆಗೆ ಪಟ ಪಟ ಅಂತ ಹೊಡಿತಾಳೆ. ಯಾಕೆ ಹೊಡಿತಿದ್ದೀರಾ ಮೇಡಮ್ ಅಂತ ಕೇಳಿದಾಗ, ಆ ಭೂಮಿ ವಿಷಯದಲ್ಲಿ ಭೂಮಿನ ತೊಗೊಂಡೋಗಿ ಸ್ಟೋರ್ ರೂಮಲ್ಲಿ ಕೂಡಾಕಿ ಅವಳನ್ನ ಉಸಿರುಗಟ್ಟಿಸಿ ಸಾಯ್ಸೋಕೆ ನೋಡಿ ಆ ವಿಷಯ ನನ್ನ ತಲೆ ಕಟ್ಟೋಣ ಅಂತ ಪ್ಲ್ಯಾನ್ ಮಾಡಿದ್ದೆ ಅಲ್ವಾ ನೀನು ಅಂತ ಹೇಳಿಬಿಟ್ಟು ಜೋರು ಮಾಡ್ತಾಳೆ. ಇಲ್ಲ ಮೇಡಮ್, ಖಂಡಿತವಾಗ್ಲೂ ನಾನು ಹಾಗೆ ಮಾಡಿಲ್ಲ ಅಂತ ಹೇಳ್ತಾರೆ. ಇಷ್ಟು ನೀಟಾಗಿ ಪ್ಲ್ಯಾನ್ ಮಾಡೋದಕ್ಕೆ ನಿನ್ನಿಂದ ಮಾತ್ರ ಸಾಧ್ಯ, ನೀನು ನನ್ನನ್ನು ಜೈಲಿಗೆ ಹಾಕಿಬಿಟ್ಟು ನೀನೇ ಆ ಪರ್ಮನೆಂಟಾಗಿ ಮನಸ್ವಿನಿ ಅಂತ ಉಳ್ಕೊಳ್ಳೋ ಪ್ಲ್ಯಾನ್ ಮಾಡಿದ್ಯಾ ಅಲ್ವಾ ನೀನು ಅಂತ ಹೇಳಿಬಿಟ್ಟು ಅವಳಿಗೆ ಬೈತಾಳೆ.
ಇಲ್ಲ ಮೇಡಮ್, ನಾನು ಹಾಗೆ ಮಾಡಿಲ್ಲ, ನಾನು ಯಾಕೆ ಹಾಗೆ ಮಾಡಲಿ ಹೇಳು, ಇಷ್ಟೆಲ್ಲ ದೊಡ್ಡ ಪ್ಲ್ಯಾನ್ ಮಾಡಿ ನಿಮ್ಮ ಗಮನಕ್ಕೆ ತರದೆ ನಾನು ಮಾಡ್ತೀನಾ ಅಂತ ಹೇಳಿಬಿಟ್ಟು ಕೇಳ್ತಾಳೆ. ಆದರೂ ನಿನ್ನನ್ನು ನಂಬೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ದೇವಯಾನಿ ಹೇಳ್ತಾಳೆ. ಅಷ್ಟೊತ್ತಿಗೆ ಅಪ್ಪು ಬರ್ತಾಳೆ. ಅಪ್ಪು ಬಂದಾಗ ಅತ್ತೆ ಅಂತ ಕರೆದಾಗ ಏನು ಅಂತ ಹೇಳ್ಬಿಟ್ಟು ಜೋರಾಗಿರ್ತಾಳೆ. ಅಲ್ಲ, ನೀವು ಯಾಕೆ ಇಷ್ಟೊಂದು ಸಿಟ್ಟಾಗಿದ್ದೀರಾ ಅಂತ ಹೇಳ್ತಾರೆ. ಇಲ್ಲ, ಭೂಮಿನ ರೂಮಲ್ಲಿ ಕೂಡಾಕಿದ್ದು ಅಶ್ವಿನಿ ಅಲ್ಲ ಮನಸ್ವಿನಿನೇ ಅಂತ ಹೇಳಿ ಅಂದ್ಕೊಂಡು ಅವಳನ್ನು ಕೇಳ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ ಕೇಳ್ತಾಳೆ ಮನಸ್ವಿನಿನ, ಅವಳು ಹೌದು ಅಂತ ಸನ್ನೆ ಮಾಡ್ತಾಳೆ. ಆಗ ಇಲ್ಲ ಅತ್ತೆ, ಅವಳು ಯಾಕೆ ಮಾಡ್ತಾಳೆ ಹೇಳಿ, ಅವಳು ನನ್ನ ಜೊತೆ ನನ್ನ ರೂಮಲ್ಲೇ ಇದ್ಲು ಅಂತ ಹೇಳಿಬಿಟ್ಟು ಇವಳು ತಡವರ್ಸ್ಕೊಂಡು ಹೇಳ್ತಾಳೆ. ಏನು ನಿಜನಾ ಅಂತಾರೆ. ಹಾಂ ಅತ್ತೆ, ಗಾಡ್ ಪ್ರಾಮಿಸ್, ಅವಳು ನನ್ನ ಜೊತೆನೇ ಇದ್ಲು ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಈ ಇವಳು ಮಾಡಿಲ್ಲ ಅಂದರೆ ಇನ್ನು ಯಾರು ಭೂಮಿಗೆ ಈ ಥರ ಮಾಡಿದರು ಅಂತ ಹೇಳಿಬಿಟ್ಟು ದೇವಯಾನಿ ಯೋಚನೆ ಮಾಡ್ತಾ ಇರ್ತಾಳೆ. ಅಪ್ಪು ಸಹಾಯ ಸಿಕ್ಕಿರೋದ್ರಿಂದ ಅಶ್ವಿನಿ ಅಲ್ಲಿ ಬಚಾವಾಗ್ತಾಳೆ. ಆದರೆ ಭೂಮಿ ಅವಳನ್ನು ಬಿಡೋದಿಲ್ಲ. ನನಗೆ ಗೊತ್ತು ಕಣೆ, ನೀನೇ ನನ್ನನ್ನು ರೂಮಲ್ಲಿ ಲಾಕ್ ಆಗುವಾಗೆ ಮಾಡಿದ್ದು ಅಂತ ಹೇಳಿಬಿಟ್ಟು ಅವಳಿಗೆ ಹೇಳ್ತಾಳೆ. ಆಗ ಇಲ್ಲ, ನಾನು ಯಾಕೆ ಲಾಕ್ ಮಾಡಲಿ ಅಂತ ಹೇಳ್ತಾರೆ. ನೋಡು, ನಾನು ನಿನಗೆ ಮೊದಲೇ ಹೇಳಿದ್ದೀನಿ, ಭೂಮಿ ತಂಟೆಗೆ ಬಂದರೆ ನೀನು ಭೂಮಿ ಒಳಗಡೆ ಹೋಗಿಸ್ಬಿಡ್ತೀಯ ಅಂತ. ಇನ್ನೊಂದು ಸಲ ಈ ಥರ ಎಲ್ಲ ಮಾಡಿದರೆ ಸರಿಯಾಗಿರಲ್ಲ. ಶ್ರವಣ್ ಸಾಹೇಬ್ರಿಗೆ ಹೇಳ್ತೀನಿ, ಹಾಗೆ ನಮ್ಮ ಸಾಹೇಬ್ರಿಗೂ ಹೇಳಬೇಕಾಗತ್ತೆ. ಇನ್ನೊಂದು ಸಲ ನನ್ನ ತಂಟೆಗಾಗಲಿ ನಮ್ಮ ಮನೆಯವ್ರ ತಂಟೆಗಾಗಲಿ ಬಂದರೆ ನಿನ್ನ ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಸ್ಟ್ರಾಂಗಾಗಿ ಅವಳಿಗೆ ವಾರ್ನಿಂಗ್ ಕೊಟ್ಟಿದ್ದಾಳೆ. ಅಶ್ವಿನಿ ಗಾಬರಿಯಾಗಿ ಅಲ್ಲೇ ನಿಂತಿದ್ದಾಳೆ. ಮುಂದೇನಾಗುತ್ತೆ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.